ಸ್ಟೂಡೆಂಟು. ನಮ್ಮ family basically farming family. So two years back Andhra ಅಲ್ಲಿ ಪಲ್ಲೆನಗಾರಿ ಪಲ್ಲೆ ಅನೆ ಅನ್ನೋ ಪ್ಲೇಸಲ್ಲಿ ಹೊಲ ತೊಗೊಂಡಿದ್ದೀವಿ. ಸೊ ನಾನು ಯೂಟ್ಯೂಬಲ್ಲಿ ನೋಡಿದ್ದೀನಿ ಸರ್ನ ಆ್ಯಂಡ್ ಕರೆದಿದ್ದೀವಿ ಕಾಲಲ್ಲಿ. ಶಿವಮೊಗ್ಗದಿಂದ ಆಂಧ್ರ ತನಕ ಬಂದಿದ್ದು ಬಂದಿದ್ದಾರೆ.
ಆತ್ಮೀಯ ವೀಕ್ಷಕರೇ, ಇವತ್ತು ನಾವು ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯ ಸಿ ಕೆ ಹಳ್ಳಿ ಅಂತಕ್ಕಂಥ ಒಂದು ಗ್ರಾಮಕ್ಕೆ ಬಂದಿದ್ವಿ. ಅವರು ನಮ್ಮ ಬೋರ್ವೆಲ್ ಪ್ರಾತ್ಯಕ್ಷತೆ, ಬೋರ್ವೆಲ್ ರೀಚಾರ್ಜ್ ಪ್ರಾತ್ಯಕ್ಷತೆ ವಿಡಿಯೋವನ್ನು ನೋಡಿ ಕರೆ ಮಾಡಿ, ಸರ್ ನಾವು ಕೂಡ ಈ ರೀತಿ ಬೋರ್ವೆಲ್ ರೀಚಾರ್ಜನ್ನು ಮಾಡಿಸ್ಬೇಕು, ನಮ್ಮ ಬೋರ್ವೆಲ್ಲಿ ನೀರು ಕಡಿಮೆ ಆಗಿದೆ, ನಮಗೆ ಮಳೆ ಸೋರ್ಸಸ್ಸು ಐದು ಎಕರೆ ಕ್ಯಾಚ್ಮೆಂಟ್ ಏರಿಯಾ ಇದೆ, ನಾವು ರೀಚಾರ್ಜನ್ನು ಮಾಡಬೇಕು, ನೀವು ದಯವಿಟ್ಟು ಬಂದು ನಮಗೆ ರೀಚಾರ್ಜ್ ಕೆಲಸವನ್ನು ಮಾಡಿಸ್ಕೊಡಿ ಅಂತೇಳಿ ಕೇಳ್ಕೊಂಡಿದ್ರು. ಹಾಗಾಗಿ ಇವತ್ತು ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಗೆ ಭೇಟಿ ಕೊಟ್ಟಿದ್ದೀವಿ. ಇವತ್ತು ರೀಚಾರ್ಜ್ ಕೆಲಸವನ್ನು ಮಾಡ್ತಾ ಇದ್ದೀವಿ. ಸರ್, ತಮ್ಮ ಹೆಸರು?
ನನ್ನ ಹೆಸರು ಸುಧಾಕರ್ ರೆಡ್ಡಿ ಅಂತ.
ಹಾಂ
ಸುಧಾಕರ್ ರೆಡ್ಡಿ ಅಂತ.
ಹಾಂ ಹೇಳಿ ಸರ್.
ನಾನು ಹೇಳ ಸರ್, ನಾನು ನನ್ನ ಹೆಸರು ಶ್ರೀಲತಾ ಅಂತ.
ನೀವು ಹೇಳಮ್ಮ, ನಾನು ಏನು
ನಾನು ಬ್ಯಾಂಕ್ ಎಂಪ್ಲಾಯಿ. ಬೈ ಪ್ಯಾಷನ್ ನಾನು ಇಲ್ಲಿ land last two years back ತೊಗೊಂಡು ಅಗ್ರಿಕಲ್ಚರ್ ಎಲ್ಲ all types of fruits and ಮೇಯ್ನ್ಗೆ ಚಿನ್ sweet lemon ಹಾಕಿದ್ದೀವಿ. ಅದು ಟೂ ಇಯರ್ಸಿಂದ ಚೆನ್ನಾಗಿತ್ತು. ಬಟ್ ಲಾಸ್ಟ್ ಈ ಸಮ್ಮರಲ್ಲಿ ತುಂಬ ನೀರು ಕಡಿಮೆ ಬಂತು. ಒಂದು ಟೆನ್ ಕೋಕೋನಟ್ ಪ್ಲಾಂಟ್ಸ್ ಎಲ್ಲ ಹೋಯಿತು. ತುಂಬ ಟೆನ್ಷನ್ ಆಯಿತು. ಮತ್ತು ಯೂಟ್ಯೂಬ್ ಎಲ್ಲ ಸೊಲ್ಯೂಷನ್ಗೋಸ್ಕರ ಹುಡುಕ್ತಾ ಇದ್ದಾಗ sir Ramesh Gowda sir video ಸಿಕ್ತು ನನಗೆ. ಅವ್ರ ಸೊಲ್ಯೂಷನ್ ಇದೆಲ್ಲ ತುಂಬ ಚೆನ್ನಾಗಿ ಲೈಕ್ ಆಯಿತು. ಸೊ ಅವ್ರಿಗೆ ಫೋನ್ ಮಾಡಿದ ತಕ್ಷಣ ಅವ್ರು ರಿಸೀವ್ ಮಾಡಿಕೊಂಡು ಹೆಲ್ಪ್ ಮಾಡ್ತೀನಿ, ಬರ್ತೀನಿ ಅಂತ ಹೇಳಿದರು.
ಹಲೋ,
ಸೊ ಹಾಗಾಗಿ ಇವತ್ತು ಇದು ರೀಚಾರ್ಜ್ ಮಾಡಿಸೋಣ. ಈ ಊರಲ್ಲಿ ನಮ್ಮದು ಫಸ್ಟ್ ಟೈಮ್ ಬೋರ್ ರೀಚಾರ್ಜಿಂಗ್. ಈ ಲ್ಯಾ ಈ ಇಲ್ಲಿರೋರಿಗೆ ಏನೂ ಐಡಿಯಾ ಇಲ್ಲ ರೀಚಾರ್ಜಿಂಗ್ ಬಗ್ಗೆ. ಇದು ನಮ್ಮದು ಸಕ್ಸಸ್ ಆಗಿ ಎಲ್ಲರೂ ಒಂದು ಒಂದು ಒಳ್ಳೆ ದಾರಿ ತೋರಿಸೋಣ ಅಂತ ನಾ ಇಂಟೆನ್ಷನಿಂದ ನಮ್ಗೆ ಸ್ವಲ್ಪ ಖರ್ಚಾದ್ರೂ ಎಲ್ಲರೂ ಬೇಡ ಅಂತಿದ್ದಾರೆ, ಯಾಕೆ ಇನ್ವೆಸ್ಟ್ ಮಾಡ್ತೀರಾ, ಎಲ್ಲಿಗೂ ಮಳೆ ಬಂದಿದೆ ಅಂತ ತುಂಬ ಜನ ಇಂಟೆನ್ಷನು. ಆ ಥರ ಇಲ್ಲ, ಈಗ ಮಳೆ ಬಂದಮೇಲೆ ನಮ್ಮ ಕಷ್ಟ ಎಲ್ಲ ಬಿಟ್ಬಿಡ್ತೀವಿ, ನೆಕ್ಸ್ಟ್ ಸಮ್ಮರ್ಗೆ ನಮಗೆ ನೆನಪಾಗುತ್ತೆ ಈ ನೀರು ಕತೆ ಎಲ್ಲ ಟೆನ್ಷನ್ಸ್ ಎಲ್ಲ. ಸೊ ಅದು ಆ ಥರ ಇರಬಾರ್ದು ನಾವು ಅಂತ ಪ್ಲ್ಯಾನಿಂದ ಇದು ಸ್ವಲ್ಪ ಸರ್ ಕರೆದು ಇದೆಲ್ಲ ಮಾಡಿಸ್ತಾ ಇದ್ದೀವಿ.
ಈ ಬೋರ್ವೆಲ್ ರೀಚಾರ್ಜ್ ಒಂದೇ ಪ್ಲಾನ್ ಮಾಡಿದಿರೋ ಅಥವಾ ನೀವು ಒಂದು ಕೆರೆನ ಸೃಷ್ಟಿ ಮಾಡೋಕ್ಕೂ ಕೂಡ ಪ್ಲಾನ್ ಮಾಡಿದಿರ?
ಹೌದು ಸರ್, ಅದನ್ನು ಪ್ಲ್ಯಾನ್ ಇದೆ. ಫಾರ್ಮ್ ಪಾಂಡ್ ಮಾಡಬೇಕು. ಅದು ನಮಗೆ ಅಟ್ಲೀಸ್ಟ್ ನಮಗೆ around eleven to twelve lakh litres capacity pond ಮಾಡಬೇಕು. ಅದರಿಂದ ಸ್ವಲ್ಪ ಎವಾಪ್ರೇಷನ್ ಹೋದ್ರೂ ಒಂದು ಏಯ್ಟ್ ಮಂತ್ಸ್ಗೆ per per month one lakh litre ಸರಿ ಪ್ಲ್ಯಾನಿಂಗ್ ಥರ ಮಾಡಬೇಕು. ಅದು ಜಾಸ್ತಿ ಆದಾಗ ಇಲ್ಲಿ ರೀಚಾರ್ಜು ಎರಡು ಬ್ಯಾಲೆನ್ಸ್ ಮಾಡಿಕೊಂಡು ಸಕ್ಸಸ್ಫುಲ್ಲಾಗಿ ಈ ನೀರಿಂದ ನಮಗೆ ಕಷ್ಟ ಫ್ಯೂಚರಲ್ಲಿ ಇರಬಾರ್ದು ಅಂತ ನನಗೆ ಐಡಿಯಾ. ಸ್ವಲ್ಪ ದುಡ್ಡು ಹೋದ್ರೂ ಟೆನ್ಷನ್ಸ್ ಇರಬಾರ್ದು. ನೀರು ಲ್ಯಾಂಡ್ ಎಷ್ಟು ಇಂಪಾರ್ಟೆಂಟು, ನೀರು ಅದಕ್ಕಿಂತ ಇಂಪಾರ್ಟೆಂಟು. ಸೊ ಅದು ಸಕ್ಸಸ್ಫುಲ್ಲಾಗಿ ಮಾಡಬೇಕು ಅಂತ ಸರ್ಗೆ thanks ಹೇಳ್ತಾ ಎಲ್ಲರಿಗೂ ನಮಸ್ಕಾರ.
ಸರಿ, ಹತ್ತಡಿ.
ಹತ್ತಡಿ
ಹಂಗೆ ಮಾಡಿ, ಆಮೇಲೆ ಮಾಡಿ, ಜೋರಾಗಿ ಹಿಡೀರಿ. ಕೇವಲ ಆರು ಅಡಿ ಆರು ಅಡಿ ಆಳ ತೆಗಿಬೇಕಾದ್ರೆ ಬಂಡೆ ಶುರುವಾಗಿದೆ. ಇದೊಂದು ಬೋರ್ವೆಲ್ ರೀಚಾರ್ಜ್ ಮಾಡ್ಬೇಕಾದ್ರೆ ಬರ್ತಕ್ಕಂಥ ಸಮಸ್ಯೆಗಳಲ್ಲಿ ಇದು ಒಂದು. ಇಲ್ಲಿ ಎಲ್ಲರೂ ಹೇಳ್ತಾರೆ ಎಂಟಡಿ ಹತ್ತಡಿ ಆಳವನ್ನು ತೆಗಿಬೇಕು ಅಂತ, ಆದರೆ ಇಲ್ಲಿ ಆರಡಿಗೆ ಬಂಡೆ ಬಂದಿದೆ. ಆದರೂ ಕೂಡ ಜೆ ಸಿ ಬಿಯಲ್ಲಿ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ನೋಡೋಣ ಎಷ್ಟಡಿ ತೆಗಿಲಿಕ್ಕಾಗುತ್ತೆ.
ವೈರ್ಗಳೇ ತಂದಿರ ಅದ್ರ ಫಸ್ಟ್ ಅಕ್ವಾಮೆಸ್ అవే బాగా గ్యాప్ దొరికిస్తుంది.
ఉండాలి అది
గుండ్రాలుద్దా?
గుండ్రాలు వద్దు.
రాయి.
గుండ్రాలు వద్దు.
పెద్ద బెచ్చుల మాదిరి ఉండాలి.
దానికి గ్యాప్ ఉంటుంది, అంకా డొంక ఉంటది కదా. ಕಾಲುವೆಲ್ಲ ಗೀಲುವೆಲ್ಲ ಇನ್ನೊಂದು ಮತ್ತೊಂದು ಮಾಡಬೇಕು, ನೀರು ಬಿಡಬೇಕು.
ಆಕ್ಚುಲಿ ಹಿಂದೆ ಅಲ್ಲಿ ಒಂದು ಕುಂಡ ಥರ ಇದೆ, ಅಲ್ಲಿಂದ ನೀರು ತಗೊಂಡು ಈ ಕಡೆ ಅವರೆಲ್ಲ ಮಾಡ್ಕೊತಾರೆ.
ಇದ್ದಾರೆ, ಬೆಳಿಗ್ಗೆಯಿಂದ ಇಲ್ಲೇ ಇದ್ದಾರೆ ನಮ್ಮ ಜೊತೆಗೆ. ಮತ್ತೆ ಸೊಲ್ಯೂಷನ್ಸು ಕೊಟ್ಟಿದ್ದಾರೆ. ಪಕ್ಕದಲ್ಲಿ ಬೆಟ್ಟ ಇದೆ, ಅದರಿಂದ ನೀರು ಬರುತ್ತೆ. ಅದು ನಾವು ಈ ಕಡೆ ಡೈವರ್ಟ್ ಮಾಡ್ಕೋಬೇಕು ಟ್ರೆಂಚ್ ತೆಗೆದು. ಅದೇ ಥರ ಮಾಡ್ತೀವಿ. ಆ, ಸದ್ಯಕ್ಕೆ ಬೋರ್ವೆಲ್ ರೀಚಾರ್ಜಿಂಗ್ ಬಿಟ್ಟು ನೋಡ್ತಾ ಇದ್ದೀರಾ. ಆ, ಇದು ನೆಕ್ಸ್ಟ್ ಇಯರ್ಗೆ ನಮ್ಗೇನು ನೀರು ನೀರಿನ ಸಮಸ್ಯೆ ಇ- ಇರಲ್ಲ ಅಂತ I hope I hope Thank you sir for all this.
ಯಾವ ರೀತಿ ಎಲ್ಲ ಗೊತ್ತಾಯ್ತು, ಯಾವ ರೀತಿ ರೀಚಾರ್ಜ್ ಮಾಡೋದು ಎಲ್ಲ?
ಹಾಂ, ಎ ಟು ಝೆಡ್ ಫಸ್ಟಿಂದ ನೋಡ್ಕೊಂಡಿದ್ವಿ. ಇಲ್ಲೇ ಇದ್ದೀನಿ ನಾನು ಒಂದು ಒನ್ ಮಿನಿಟ್ ಬಿಟ್ಟಾಗಿಲ್ಲ.
ನೀವು ಬೇರೆ ಯಾರಿಗಾದರೂ ಈ ಗ್ರಾಮದಲ್ಲಿ ರೀಚಾರ್ಜ್ ಮಾಡಬೇಕು ಅಂದರೆ ಅವ್ರ ಕೈ ನೀವೇ ಹೇಳ್ಕೊಡ್ತೀರಲ್ವ?
ಆ, ಈ ಊರಲ್ಲಿ I am proud of this. I am ಅಂದರೆ ನನಗೆ ಸಕ್ಸಸ್ ಆದರೆ ಮಿಕ್ಕಿದವರು ಎಲ್ಲ ಮಾಡ್ಕೊತಾರೆ ಅಂತ ಹೋಪ್ ಇದೆ ಈ ಊರಲ್ಲಿ.
ಇಲ್ಲಿ ನಮ್ಮ ಫಾರ್ಮ್ ತುಂಬ ನೀರಿತ್ತು, ಬಟ್ ಈ ಸಮ್ಮರ್ ಸೀಸನ್ಗೆ ನೀರು ಫುಲ್ ಡ್ರೈ ಆಗೋಗಿದೆ. ಫಸ್ಟ್ ಟೈಮ್ ನೀರೇ ಇರಲಿಲ್ಲ ನಮ್ಮ ಫಾರ್ಮ್ಗೆ. ಅರೌಂಡ್ ಹತ್ತು ಪ್ಲಾಂಟ್ಸ್ ಆಲ್ರೆಡಿ ಹೋಗಿಬಿಟ್ಟಿದೆ. ಆ್ಯಂಡ್ ಈ ಎಷ್ಟೊಂದು ಪ್ಯಾಷನಿಂದ ಟೂ ಇಯರ್ಸ್ ಎಲ್ಲೆಲ್ಲಿಂದನೋ ಟ್ರೀಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು we had planted them here. It was really very upset to see the land drying up so much. And when we researched on what can be done, uh, we actually had dug another borewell, uh, see, thinking that we'll get water underground, but um, uh, we didn't get water. And then I realized ki how many more borewells will, will we just keep going and digging inside. So then I realized ki we are all just digging whole wells into the mother earth, but uh, there should be a method where we are going, we, where we ourselves are sending water back to the earth. And that's when we found out this water harvesting, rainwater harvesting technique. And uh, we came across this YouTube video, and uh, we called sir, and he responded immediately, and uh, we had uh, we had arranged on Saturday. My mom is actually a banker. She works for Ba- State Bank of India.
Uh, in spite of uh, so much of um, uh, seeing uh, working in the city, we realize that our happiness lies somewhere in the farm, somewhere between the trees on the Mother Earth. So that's why we are all we, we came here. Uh, it's around one hundred ten kilometers from Bangalore. Uh, we spent around six seven years in searching for the right land, and we ended up here. And then we realized that there's, there was water scarcity. So and then we came up with this solution of uh, rainwater harvesting.
Borewell that recharging pit.
Huh. So, uh, not just farmlands. I believe even in cities, we know how we Bangaloreans know how much there was, how how we ha- how we face the water scarcity. Uh, I think every house should invest in rainwater harvesting because that is the only way where we can send back water to the earth. And um, we have, I re- uh, like there is no, we are not conserving anything for the future generations. We, I feel we are all too selfish and greedy, trying to consume the maximum from the earth. But I I wish all the um, houses in cities like Bangalore ha- end up having rainwater harvesting system so that we push back water into the mother earth and conserve it.